ಹಳೆ ವಿಡಿಯೋದಲ್ಲಿ I P L ಏನು ನಡೆಯುತ್ತೋ ಅದರದ್ದು ಪ್ರೆಡಿಕ್ಷನ್ನ ಇಲ್ಲಿಗಲ್ ಆಗಿ ಸ್ಟೋರಿನಲ್ಲಿ ಪ್ರಮೋಟ್ ಮಾಡ್ತಾ ಇದ್ದವ್ರ ವಿರುದ್ಧ ಒಂದು ದೂರನ್ನ ಕೊಟ್ಟಿದ್ದೆ ಕಮಿಷನರ್ ಆಫೀಸ್ಗೆ. ಅದರ ಮುಂದಿಂದು ಪ್ರೋಗ್ರೆಸ್ ಏನಾಗಿದೆ ಅನ್ನೋ ಒಂದು ವಿಚಾರನ ನಾನು ನಿಮಗೆ ತಿಳಿಸ್ಬೇಕು. ನೀವೀಗ ಆಲ್ರೆಡಿ ನ್ಯೂಸ್ಗಳಲ್ಲಿ ಮತ್ತು ನ್ಯೂಸ್ ಪೇಪರ್ಗಳಲ್ಲಿ ಮೀಡಿಯಾದಲ್ಲಿ ತುಂಬಾ ಹರಿದಾಡ್ತಾ ಇದೆ, ನೀವು ನೋಡಿದ್ದೀರಾ. ಸೊ ಈಗ ಅಟ್ಲೀಸ್ಟು ಕ್ರಿಯೇಟರ್ಸ್ಗಳಿಗೆ ಮತ್ತೆ ಜನಗಳಿಗೆ ಗೊತ್ತಾಯಿತು ಈ ಥರ ಮಾಡ್ತಾ ಇರೋದು ಇಲ್ಲಿಗಲು, ಇದನ್ನ ಮಾಡಬಾರ್ದು ಅಂತ. ಒಂದು ಹೆಚ್ಚು ಕಡಿಮೆ ನಲವತ್ತರಿಂದ ಎಪ್ಪತ್ತು ಜನನೆಲ್ಲ ಲಿಸ್ಟ್ ಮಾಡಿ ಆ ಲಿಸ್ಟ್ ಜೊತೆಗೆ ಇನ್ವೆಸ್ಟಿಗೇಟ್ ಮಾಡಿ ನಮ್ಮ ಬೆಂಗಳೂರು ಪೊಲೀಸ್ ಅವರು ಯಾರ್ಯಾರು ಇದನ್ನ ಇನ್ವಾಲ್ವ್ ಆಗಿದ್ರೋ ಅವ್ರಿಗೆಲ್ರಿಗೂ ಕೂಡ ಫೋನ್ ಮಾಡಿ ಕಮಿಷನರ್ ಆಫೀಸ್ಗೆ ಕರೆಸ್ಕೊಂಡು, ನೋಡಿ ಈ ತರ ನೀವು ಮಾಡ್ತಾ ಇರೋ ತಪ್ಪು, ಇನ್ನು ಮುಂದೆ ಈ ತರ ಮಾಡಬೇಡಿ, ನಿಮಗೆ ಗೊತ್ತೋ ಗೊತ್ತಿಲ್ಲ ಎಷ್ಟೋ ಜನ ಮಾಡಿರ್ಬೋದು, ಬಟ್ ಇದೊಂದು ಚಾನ್ಸ್ ತಗೊಳ್ಳಿ, ನೆಕ್ಸ್ಟ್ ಮಾಡೋದು ಬೇಡ ಈ ರೀತಿ ಅಂತನ್ಬಿಟ್ಟು ಒಂದು ಮುಚ್ಚಳಿಕೆ ಪತ್ರನ ಅದೇ ಕ್ರಿಯೇಟರ್ಸ್ಗಳ ಕೈಯಿಂದ ಬರ್ಸ್ಕೊಂಡಿದ್ದಾರೆ. ಅಂದ್ರೆ ಫ್ಯೂಚರಲ್ಲಿ ನಾನು ಈ ತರ ಬೆಟ್ಟಿಂಗ್ ಪ್ರಮೋಷನ್ನ ಮಾಡಲ್ಲ, ಈ ಥರ ಸ್ಟೋರೀಸ್ ಎಲ್ಲ ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಡ್ ಇನ್ಫ್ಲೂಯೆನ್ಸ್ನ ಮುಂದಕ್ಕೆ ನಾನು ಮಾಡಲ್ಲ ಅಂತ ಹೇಳಿ ಒಂದು ಮುಚ್ಚಳಿಕೆ ಪತ್ರನ ಬರೆಸ್ಕೊಂಡು ಅಲ್ಲಿಂದ ಕಳಿಸಿದ್ದಾರೆ. ಸೊ ಇದಿಷ್ಟು ಆಗಿರೋಂಥ ವಿಚಾರ. ಎಷ್ಟು ಜನ ಬಂದಿದ್ದಾರೋ ಅವ್ರಿಗಂತೂ ತುಂಬ ತುಂಬ thank you. ಯಾಕೆ ಅಂತಂದರೆ ಅವ್ರು ಜಸ್ಟ್ ಬಂದು ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟು ಹೋಗೋದಲ್ಲದೆ ಅವ್ರವ್ರ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಈ ಥರ ಬೆಟ್ಟಿಂಗ್ ಪ್ರಮೋಷನ್ನ ಮಾಡೋದು ತಪ್ಪು, ನಮಗೆ ಗೊತ್ತಿಲ್ಲದೆ ಮಾಡಿದ್ವಿ, ಇನ್ನು ಫ್ಯೂಚರಲ್ಲಿ ನೀವು ಮಾಡಬೇಡಿ, ಇದರಿಂದ ತುಂಬ ತೊಂದರೆಗಳಾಗತ್ತೆ ನಮ್ಮನ್ನು ಫಾಲೋ ಮಾಡೋರಿಗೆ ಅಂತ ದೊಡ್ಡ ಮನ್ಸು ಮಾಡಿ ನೀವೆಲ್ಲರೂ ಕೂಡ ವಿಡಿಯೋ ಮಾಡ್ತಾ ಇದ್ದೀರಾ. ಈಗ ನಿನ್ನೆಯಿಂದ ಶುರು ಆಗ್ತಾ ಇದೆ. ಖಂಡಿತವಾಗ್ಲೂ ಇನ್ನು ಎಲ್ಲರ ಯಾರ್ಯಾರು ಬಂದಿದ್ರು ಅವರೆಲ್ಲರೂ ಕೂಡ ಆ ವಿಡಿಯೋಗಳನ್ನ ಪೋಸ್ಟ್ ಮಾಡಿ ನಮ್ಮ ಸಮಾಜದಲ್ಲಿ ಬೆಟ್ಟಿಂಗ್ ಅನ್ನೋದೊಂದು ಪಿಡುಗಿದೆ, ಅದನ್ನು ನಾವು ಹತ್ರಕ್ಕೂ ಸೇರಿಸ್ಕೋಬಾರ್ದು ಅನ್ನೋ ಒಂದು ಸಂದೇಶನ ರವಾನೆ ಮಾಡಿ ನೀವಿವತ್ತು ದೊಡ್ಡ ಮನುಷ್ಯರಾಗ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ಕೂಡ ತುಂಬಾ ತುಂಬಾ thank you. So ಈಗ ವಿಚಾರಕ್ಕೆ ಬರೋದಾದ್ರೆ, ನಾನು ಹಳೆ ವಿಡಿಯೋ ಹಾಕಿದಾಗ ತುಂಬಾ ಕಮೆಂಟ್ಗಳು ಬಂದಿತ್ತು, ಯಾಕೆ ಕ್ರಿಯೇಟರ್ಸ್ಗಳನ್ನೇ ಟಾರ್ಗೆಟ್ ಮಾಡಿದೀರಾ, ದೊಡ್ಡ ದೊಡ್ಡ ಹೀರೋಗಳು, ದೊಡ್ಡ ದೊಡ್ಡ ಕ್ರಿಕೆಟ್ ಸ್ಟಾರ್ಗಳು, ಇವ್ರುಗಳನ್ನೆಲ್ಲ ಯಾಕೆ ನೀವು ಟಾರ್ಗೆಟ್ ಮಾಡಿಲ್ಲ ಅಂತ ಕೇಳಿದ್ದೀರಾ. ನೋಡಿ, ಈ ಬೆಟ್ಟಿಂಗ್ ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಇದರಲ್ಲಿ ಕಾನೂನಿನ ಬಿಕ್ಕಟ್ಟು ತುಂಬಾ ಇದೆ. ಯಾಕೆ ಅಂತಂದ್ರೆ ಈ ಬೆಟ್ಟಿಂಗ್ ಆ್ಯಪ್ಗಳನ್ನ ಲೀಗಲೈಸ್ಡ್ ಬೆಟ್ಟಿಂಗ್ ಆ್ಯಪ್ಗಳಾಗಿ ಮಾಡಿಬಿಟ್ಟಿದ್ದಾರೆ. ಜೊತೆಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದನ್ನ ಸ್ಕಿಲ್ ಗೇಮ್ಸು, ಇವ್ಯಾವು ಗ್ಯಾಮ್ಲಿಂಗ್ ಅಲ್ಲ, ಗೇಮ್ ಆಫ್ ಚಾನ್ಸಸ್ ಅಲ್ಲ, ಬದಲಿಗೆ ಇದು ಗೇಮ್ ಆಫ್ ಸ್ಕಿಲ್ ಅಂತ ಹೇಳಿ ಅದೊಂದು ಸಣ್ಣ ಒಂದು ಲೂಪ್ ಹೋಲಿಂದ ಕಂಟಿನ್ಯೂನ ಮಾಡ್ತಾ ಇದ್ದಾರೆ. ಈಗ ಯಾಕೆ ಈ ಕ್ರಿಯೇಟರ್ಸ್ಗಳನ್ನೇ ನಾನು ಕಂಪ್ಲೇಂಟ್ ಮಾಡಿದೆ ಅಂತಂದರೆ, ನೋಡಿ, ಈಗ ದೊಡ್ಡ ದೊಡ್ಡ ಆಕ್ಟರ್ಸ್ಗಳಾಗಿರ್ಬೋದು ಅಥವಾ ಕ್ರಿಕೆಟ್ ಸ್ಟಾರ್ಗಳಾಗಿರ್ಬೋದು, ಅವರೆಲ್ರಿಗೂ ಕೂಡ ಒಬ್ಬರು ಲೀಗಲ್ ಅಡ್ವೈಸರ್ ಅನ್ನೋರು ಇರ್ತಾರೆ. ಸೊ ಈ ಥರ ಪ್ರಮೋಷನ್ ಏನಾದರೂ ಮಾಡಬೇಕಾದ್ರೆ ಫಸ್ಟು ಅವ್ರಿಗೆ ಬ್ರ್ಯಾಂಡ್ ಆಗಿರ್ಬೋದು ಅಥವಾ ಬ್ರ್ಯಾಂಡಿಗೆ ಸಂಬಂಧಪಟ್ಟ ಯಾವುದೇ ಒಂದು ಡಾಕ್ಯುಮೆಂಟ್ಸ್ಗಳಾಗಿರ್ಬೋದು ಅವರ ಲೀಗಲ್ ಟೀಮಿಗೆ ಕಳಿಸ್ತಾರೆ. ಕಳಿಸ್ಬಿಟ್ಟು ಇದು ಲೀಗಲೈಸ್ಡ್ ಆಗಿದೆಯಾ ಅಥವಾ ಇದ್ರ ಡಾಕ್ಯುಮೆಂಟ್ಗಳೆಲ್ಲ ಕರೆಕ್ಟ್ ಆಗಿದೆಯಾ ಅಥವಾ ಈ ಪ್ರಾಡಕ್ಟ್ ಹೆಂಗೆ ಏನು ಅನ್ನೋದನ್ನ ಅವ್ರ ಹತ್ರ ಲೀಗಲ್ ಒಪಿನಿಯನ್ನ ಪಡ್ಕೊಂಡ ಮೇಲೇನೆ ಅವರು ಪ್ರಮೋಷನ್ನ ಮಾಡೋದು. ಈಗ ನೀವು ಅರ್ಥ ಮಾಡ್ಕೊಳ್ಳಿ, ಈಗ ದೊಡ್ಡ ದೊಡ್ಡ ಹೀರೋಗಳು, ಸ್ಟಾರ್ಸ್ಗಳು ಅಥವಾ ಕ್ರಿಕೆಟ್ ಸೆಲೆಬ್ರಿಟೀಸ್ ಅಂತ ನಾವು ಏನು ಒಂದು ರೋಲ್ ಮಾಡಲ್ ತಗೊಂಡಿದೀವೋ ಅವರೆಲ್ಲರೂ ಕೂಡ ಅವ್ರವ್ರ ಲೀಗಲ್ ಟೀಮ್ಗೆ ಕಳಿಸ್ಬಿಟ್ಟು ಇದು ಜಸ್ಟ್ ಲೀಗಲ್ ಆಗಿದೆಯಾ ನೋಡಿ ಹೇಳಿ ನನಗೆ ಅಂತ ಕೇಳಿದ್ದಾರೆ ಹೊರತು ಇದು ಸರಿನಾ ತಪ್ಪಾ ಅಂತ ಹೇಳಕ್ಕೆ ಲೀಗಲ್ ಟೀಮ್ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ನಮ್ಮ ಆದಿಪುರಾಣ ಗ್ರಂಥಗಳಿಂದ ಹಿಡಿದು ನಮ್ಮ ಅಜ್ಜಿ ತಾತ ಹೇಳ್ಕೊಟ್ಟಿರೋ ಕತೆಗಳಿಂದ ಹಿಡಿದು ಎಲ್ಲ ಕಡೆನೂ ಬೆಟ್ಟಿಂಗ್, ಜೂಜು ಅನ್ನೋದು ಒಂದು ಪಿಡುಗು, ಈ ಜೂಜನ್ನ ಆಡಬಾರ್ದು ಅನ್ನೋ ಒಂದು ಸಂದೇಶನೇ ಸಾರ್ಕೊಂಡು ಬಂದಿರೋದು. ನೋಡಿ, ಈಗ ನಾವು ಯಾರನ್ನ ರೋಲ್ ಮಾಡೆಲ್ಗಳಂತ ತಗೊಂಡಿದೀವೋ ಅವರೆಲ್ರಿಗೂ ಕೂಡ ಬೇಕಾಗಿರೋದು ದುಡ್ಡಷ್ಟೇ. ದುಡ್ಡುಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ, ಆದರೆ ಅದನ್ನು ಲೀಗಲ್ ವೇನಲ್ಲಿ ಮಾಡ್ತಾರೆ. ಯಾಕೆಂದರೆ ನಾಳೆ ಅವರನ್ನು ಯಾವುದೇ ರೀತಿ ಪ್ರಶ್ನೆ ಮಾಡಬಾರ್ದು ಅನ್ನೋದಕ್ಕೋಸ್ಕರ. ಯಾಕೆ ನಾವು ದೊಡ್ಡ ದೊಡ್ಡ ಸ್ಟಾರ್ಗಳು ಮತ್ತು ಕ್ರಿಕೆಟ್ ಪ್ಲೇಯರ್ಸ್ಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಆ್ಯಪ್ಗಳು ವಿರುದ್ಧ ನಾವು ಮಾತಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ಅವರೆಲ್ಲರೂ ಕೂಡ ಲೀಗಲ್ ವೇನಲ್ಲಿ ಒಂದು ಇಲ್ಲೀಗಲ್ ಕೆಲಸನ ಮಾಡ್ತಾ ಇದ್ದಾರೆ. ಅವ್ರ ವಿರುದ್ಧ ಏನಾದರೂ ಅವರ ಹೆಸರು ಹೇಳಿ ಅಥವಾ ಬ್ರ್ಯಾಂಡ್ ಪರ್ಟಿಕ್ಯುಲರ್ ನೇಮನ್ನು ಹೇಳಿ ನಾನು ವಿಡಿಯೋ ಮಾಡಿ ಹಾಕಿದ್ರೆ, ಈ ಥರದ್ದೊಂದು ಪ್ಲ್ಯಾಟ್ಫಾರ್ಮಲ್ಲಿ ಬಂದು ಕೂತ್ಕೊಂಡು ಮಾತಾಡಿದಾಗ ಸ್ಟ್ರೈಕ್ ಕೊಡ್ಬೋದು, ಕಂಪ್ಲೇಂಟ್ ಮಾಡ್ಬೋದು, ಅಥವಾ ಮಾನನಷ್ಟ ಮೊಕದ್ದಮೆ ಹಾಕ್ಬೋದು. ಇಷ್ಟೆಲ್ಲ ಸಮಸ್ಯೆ ಇದೆ. ಈಗ ಈ ದೊಡ್ಡ ದೊಡ್ಡ ಹೀರೋಗಳ ವಿಚಾರಕ್ಕೆ ಬಂತು ಅಂತಂದರೆ, ಆ ಹೀರೋ ವಿರುದ್ಧವಾಗಿ ಏನಾದರೂ ಈ ನೀವು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿದ್ರೆ ಅವ್ರ ಅಭಿಮಾನಿಗಳ ಅಟ್ಯಾಕ್ ಮಾಡ್ತಾರೆ. ದೊಡ್ಡ ದೊಡ್ಡ ಕ್ರಿಕೆಟ್ ಸೆಲೆಬ್ರಿಟೀಸ್ಗಳ ವಿರುದ್ಧ ಮಾಡ್ತು ಅಂತಂದರೆ ಆಯಾಯ ಟೀಮನ್ನು ನಂಬ್ಕೊಂಡಿರ್ತಕ್ಕಂಥ ಈ ಒಂದು ದೊಡ್ಡ ಸಮೂಹನೇ ಎದುರುಗಡೆಗೆ ಬೀಳುತ್ತೆ. ಯಾವಾಗ ಕಾನೂನಾತ್ಮಕವಾಗಿ ನಮಗೆ ತೊಂದರೆ ಆಗುತ್ತೆ ಅಂತ ಅನ್ಬೇಕಾದ್ರೆ ಖಂಡಿತವಾಗ್ಲೂ ಮಾತಾಡೋಕ್ಕಾಗಲ್ಲ. ಯಾಕೆ ಅಂದರೆ ರೈಟ್ ಟು ಟ್ರೇಡ್ ಅನ್ನೋದೊಂದಿದೆ. ಅದೇನು ಹೇಳುತ್ತೆ ಅಂತಂದರೆ, ಕಾನೂನಾತ್ಮಕವಾಗಿರ್ತಕ್ಕಂಥ ಯಾವುದೇ ವ್ಯವಹಾರದ ಬಗ್ಗೆ ನಾವು ಅಪಪ್ರಚಾರ ಮಾಡಿದ್ರೆ ಅಥವಾ ಅವ್ರ ವಿರುದ್ಧವಾಗಿ ನಾವು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತು ಅಂತಂದರೆ ಅವರು ನಮ್ಮ ಮೇಲೆ ಲೀಗಲ್ ಆ್ಯಕ್ಷನ್ನ ತಗೊಬೋದು. ಅಂದರೆ ನಮ್ಮ ಮೇಲೆ ಯಾವ ಲೆವೆಲ್ ಕೇಸ್ ಬೇಕಾದರೂ ಹಾಕ್ಬಿಟ್ಟು ನಮ್ಮನ್ನು ಏನು ಬೇಕಾದರೂ ಮಾಡ್ಬೋದು. ಈಗ ಯೋಚನೆ ಮಾಡಿ, ತಪ್ಪು ಮಾಡ್ತಾ ಇರೋರನ್ನ ನಾರ್ಮಲಾಗಿ ಅಪೋಸ್ ಮಾಡ್ಕೊಬೋದು, ಆದರೆ ಲೀಗಲ್ ವೇನಲ್ಲಿ ಬಂತು ಅಂತಂದರೆ ಹೆಂಗೆ ಅಪೋಸ್ ಮಾಡ್ಕೊಳ್ಳೋಕ್ಕಾಗತ್ತೆ? ಹಂಗಾರೆ ಇದಕ್ಕೆ ಪರಿಹಾರನೇ ಇಲ್ವಾ ಅಂತಂದರೆ ಖಂಡಿತವಾಗ್ಲೂ ಪರಿಹಾರ ಇದೆ. ಸರ್ಕಾರ ಇದನ್ನು ಬ್ಯಾನ್ ಮಾಡಿಸೋದು. ಹಾಗಾದರೆ ಸರ್ಕಾರ ಇದನ್ನು ಬ್ಯಾನ್ ಮಾಡ್ಸೋಕ್ಕೆ ಯಾಕಾಗಲ್ಲ, ಸರ್ಕಾರಕ್ಕೆ ಅಧಿಕಾರ ಇದೆಯಲ್ಲ ಅಂತ ನಿಮಗೆ ಕ್ವಶನ್ ಬರುತ್ತೆ. ಈವನ್ ಸರ್ಕಾರಕ್ಕೂ ಕೂಡ ಇದನ್ನು ಬ್ಯಾನ್ ಮಾಡಿಸೋದು ತುಂಬ ದೊಡ್ಡ ಟಾಸ್ಕು. ಹಂಗಂತೇಳಿ ಆಗದೇ ಇಲ್ಲ ಅಂತಲ್ಲ. ಈಗ ನೋಡಿ, ಹೋದ ವರ್ಷ ತಮಿಳ್ನಾಡಲ್ಲಿ ಆಗಸ್ಟ್ ತಿಂಗಳಲ್ಲಿ ಬೆಟ್ಟಿಂಗ್ ಆ್ಯಪ್ಗಳನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಿದ್ದಾರೆ. ಅಲ್ಲಿ legal betting app, illegal betting app ಅಂತ ಏನಿಲ್ಲ. ಬೆಟ್ಟಿಂಗ್ ಆ್ಯಪ್ ಇದು ಆಡಬಾರ್ದು. ತೆಲಂಗಾಣದಲ್ಲಾಗಿದೆ, ಅರುಣಾಚಲ್ ಪ್ರದೇಶದಲ್ಲಾಗಿದೆ, ಸಿಕ್ಕಿಮಲ್ಲಾಗಿದೆ, ಈ ಥರ ಎಷ್ಟೋ ರಾಜ್ಯಗಳಲ್ಲಾಗಿದೆ. ಯಾಕೆ ಅವ್ರಿಗೆ ಮಾತ್ರ ಆಯಿತು, ನಮ್ಗಾಗ್ತಾ ಇಲ್ಲ ಅಂತ ನೀವು ಕೇಳ್ಬೋದು. ಈಗ ಈ ಬೆಟ್ಟಿಂಗ್ ಆ್ಯಪ್ಗಳದೆಲ್ಲವೂ ಕೂಡ ಒಂದು ಸಮೂಹ ಸೇರಿಕೊಂಡಿದೆ. ಸೊ ಅದಕ್ಕೆ ಆನ್ಲೈನ್ ಗೇಮಿಂಗ್ ಫೆಡರೇಷನ್ ಅಂತ ಕರೀತಾರೆ. ಸೊ ಈ online gaming federation, welfare federation ಅಂತ ಅಂದರೆ ಅವರೆಲ್ಲ ಒಂದು ಸಂಘ ಕಟ್ಕೊಂಡು, ಈಗ ಹೆಂಗೆ ನಾವು ಕಾರ್ಮಿಕರ ಸಂಘ ಅಥವಾ ಆಟೋ ಚಾಲಕರ ಸಂಘ ಅಂತ ಹೇಳ್ತೀವೋ ಆ ಥರ ಅವ್ರದ್ದೊಂದು ವೆಲ್ಫೇರ್ ಇದೆ. ಅಲ್ಲಿ ಕೋಟ್ಯಾನುಗಟ್ಟಲೆ ದುಡ್ಡು ಸುರಿದಿಟ್ಬಿಟ್ಟಿದ್ದಾರೆ. ಅದರ ಮುಖಾಂತರ ಅವರು ಒಂದು ಒಳ್ಳೆ ಎಕ್ಸ್ಪರ್ಟ್ ಲೀಗಲ್ ಟೀಮನ್ನು ಕೂಡ ಫಾರ್ಮ್ ಮಾಡಿಬಿಟ್ಟಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಇದು ಗ್ಯಾಮ್ಲಿಂಗ್ ಅಲ್ಲ, ಯಾವ ಆಟಗಾರ ಹೆಂಗೆ ಆಡ್ತಾನೆ ಅಂತ ನಾನು ಪ್ರೆಡಿಕ್ಟ್ ಮಾಡೋದು ಇದು ಬುದ್ಧಿವಂತಿಕೆಯ ಆಟ. ಇದು ಚಾನ್ಸಸ್ಸಿಂದ ವಿನ್ ಆಗೋಕ್ಕೆ ಸಾಧ್ಯ ಇಲ್ಲ, ಸ್ಕಿಲ್ಸಿಂದ ಇದರಲ್ಲಿ ಗೆಲ್ಲುವಂಥ ಸಾಧ್ಯತೆಗಳಿರೋದ್ರಿಂದ ಇದನ್ನು ಗ್ಯಾಮ್ಲಿಂಗ್ ಅಂತ ಹೇಳೋಕ್ಕಾಗಲ್ಲ, ಬದಲಾಗಿ ಗೇಮ್ ಆಫ್ ಸ್ಕಿಲ್ಸ್ ಅಂತ ಹೇಳ್ಬೋದು ಅಂತ ಹೇಳಿ ಕೋರ್ಟೇ ತೀರ್ಮಾನ ಮಾಡುತ್ತೆ. ಆದರೆ ಕೋರ್ಟ್ದೊಂದು ಕಂಡೀಷನ್ ಇರುತ್ತೆ. ಇಂಡಿಯಾದಲ್ಲಿ ಇದನ್ನು ಲೀಗಲ್ ಅಂತ ಮಾಡಿದರೂ ಕೂಡ ಆಯಾಯ ರಾಜ್ಯ ಸರ್ಕಾರಗಳಿಗೆ ಇದರ ಸಂಪೂರ್ಣ ಅಧಿಕಾರ ಇರುತ್ತೆ. ಇದನ್ನು ಬ್ಯಾನ್ ಮಾಡಬೇಕೋ ಬೇಡವೋ, ತಮ್ಮ ರಾಜ್ಯದಲ್ಲಿ ಅವ್ರು ಇಟ್ಕೊಬೇಕೋ ಬೇಡವೋ ಅನ್ನೋದು. ಆದರೆ ಅದರಲ್ಲೊಂದು ಕಂಡೀಷನ್ ಇದೆ, ಏಕಾಏಕಿ ಒಂದು ನೋಟಿಫಿಕೇಷನ್ನ ಹೊರಡಿಸ್ಬಿಟ್ಟು ಬ್ಯಾನ್ ಮಾಡೋಕ್ಕಾಗಲ್ಲ. ಅದರ ಬದಲಾಗಿ ಒಂದು ಸಮಿತಿನ ರಚನೆ ಮಾಡಬೇಕು. ಸಮಿತಿನ ರಚನೆ ಮಾಡಿ ಈ ಆ್ಯಪ್ಗಳಿಂದ ಏನೇನು ತೊಂದರೆ ಆಗ್ತಿದೆ, ಎಷ್ಟೆಷ್ಟು ಮರಣ ಹೊಂದಿದ್ದಾರೆ, ಎಷ್ಟೆಷ್ಟು ಆತ್ಮಹತ್ಯೆ ಆಗಿದೆ ಅಂತ ವರದಿನ ಕೋರ್ಟಿಗೆ ಸಲ್ಲಿಸಬೇಕಾಗಿರುತ್ತೆ. ಆ ಕೋರ್ಟಿಗೆ ಬಂದಾಗ ಮತ್ತೆ ಆ ಆನ್ಲೈನ್ ಗೇಮಿಂಗ್ ಫೆಡರೇಷನ್ ವೆಲ್ಫೇರ್ ಇದೆಯಲ್ಲ, ಅವ್ರ ಕಡೆಯಿಂದ ಒಂದು ಲೀಗಲ್ ಟೀಮ್ ಬರುತ್ತೆ. ಅವರು ಇವರು ವಾದ ಆಡ್ತಾರೆ, ಗುದ್ದಾಡ್ತಾರೆ. ಸೊ ಈ ಥರ ಗುದ್ದಾಡಿ ಕೊನೆಗೆ ಗೆಲ್ಲಬೇಕು. ಆ ಥರ ಹೋದ ವರ್ಷ ತಮಿಳ್ನಾಡಲ್ಲಿ ಈ ಥರ ಒಂದು ವಾಗ್ವಾದ ಆದಾಗ ಒಬ್ಬರು ಲಾಯರು ಪಿ ಎಲ್ ಅನ್ನು ಹಾಕ್ತಾರೆ. ಅದರಲ್ಲಿ ಅವರು ಒಂದು ಒಳ್ಳೆ ಪಾಯಿಂಟನ್ನು ತಗೊತಾರೆ. ಈ ಆನ್ಲೈನ್ ಗೇಮ್ಗಳಲ್ಲಿ, ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಅವ್ರು ಹೇಳ್ತಾರೆ, ರಿಯಲ್ ಪ್ಲೇಯರ್ಗಳನ್ನ ನಾವು ಕೂರಿಸಿರ್ತೀವಿ, ಅವ್ರ ಜೊತೆ ಆಡಿದಷ್ಟು ಅನುಭವ ನಿಮಗೆ ಸಿಗುತ್ತೆ ಅಂತ ಹೇಳ್ತಾರಲ್ಲ. ಆದರೆ ತಮಿಳ್ನಾಡಲ್ಲಿ ಒಂದು ಒಂದು ರೆಪ್ಯೂಟೆಡ್ ಆ್ಯಪ್, ಈ ಥರ ಬೆಟ್ಟಿಂಗ್ ಆ್ಯಪ್ ರಿಲೇಟೆಡೆ, ಈ I P L tie team ಬಂದಾಗ ಟೀಮ್ ಮಾಡೋದು ಅವೆಲ್ಲ ಇರುತ್ತಲ್ಲ, ಆ ಥರದ್ದೊಂದು ಆ್ಯಪು ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಪ್ರೆಸೆಂಟ್ಲಿ ಎಲ್ಲ ಕಡೆ ಸ್ಪಾನ್ಸರ್ ಮಾಡ್ತಿರೋ ಒಂದು ಆ್ಯಪು. ಒಂದೇ ಒಂದು player at a time ten thousand times play ಮಾಡಿರೋಂಥ ಒಂದು ರೆಕಾರ್ಡನ್ನು ತೆಗೆದು ಕೊಡ್ತಾರೆ. ಆ ಬೇಸಿಸ್ ಮೇಲೆ ಅಲ್ಲಿ ಹಂಗೋ ಹಿಂಗೋ ಏನೇನೋ ಬೇರೆ ಬೇರೆ ಗ್ರೌಂಡ್ಸ್ ಎಲ್ಲ ಇತ್ತು, ಅಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎಲ್ಲರೂ ಕೂಡ ಸೇರಿಕೊಂಡು ಅದನ್ನು ಬ್ಯಾನ್ ಮಾಡಿಸ್ತಾರೆ. ಈಗ ನಮ್ಮ ರಾಜ್ಯದಲ್ಲೂ ಕೂಡ ಅದು ಬ್ಯಾನ್ ಆಗಬೇಕು ಅಂತಂದರೆ ನಾವು ಜನಗಳು ಸರ್ಕಾರಕ್ಕೆ ಫೋರ್ಸ್ ಮಾಡಬೇಕು. ಆವಾಗ ಸರ್ಕಾರ ಈ ಟೀಮನ್ನು, ಅಂದರೆ ಸಮಿತಿನ ರಚನೆ ಮಾಡಿ ಮತ್ತು ನಮ್ಮ ಸರ್ಕಾರ ಪರವಾದಂಥ ಲೀಗಲ್ ಟೀಮನ್ನು ಇನ್ನೂ ಬಲಿಷ್ಠಗೊಳಿಸಿ ಫೈಂಡೇ ಇದನ್ನು ಬ್ಯಾನ್ ಮಾಡಿಸೋಂಥ ಪ್ರಯತ್ನ ಮಾಡಬೇಕು. ಈ ಎರಡು ವರ್ಷದ ಹಿಂದೆ ಜನಕ್ಕೆ ಬೆಟ್ಟಿಂಗ್ ಆ್ಯಪ್ ಅನ್ನೋದು ಒಂದು ತಪ್ಪಾದ ಆ್ಯಪು ಅನ್ನೋದು ಕೂಡ ಗೊತ್ತಿರಲಿಲ್ಲ. ಆದರೆ ಇವತ್ತು ಯಾರಾದರೂ ಈ ಥರ ಲೀಗಲ್ಲಿರೋ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಬೇಕು ಅಂತಂದರೆ ಕಮೆಂಟ್ ಬಾಕ್ಸನ್ನು ಆಫ್ ಮಾಡ್ಕೊತಾರೆ. ಅಂದರೆ ಅಷ್ಟೊಂದು ಬದಲಾವಣೆ ಆಗಿದೆ ಜನಗಳ ಮೆಂಟ್ಯಾಲಿಟಿಲಿ. ಒಂದಲ್ಲ ಒಂದಿನ ಖಂಡಿತವಾಗ್ಲೂ ಈ ಆ್ಯಪ್ಗಳು ಬ್ಯಾನ್ ಆಗುತ್ತೆ. ಆ ಬ್ಯಾನ್ ಆದ ಮೇಲೂ ಕೂಡ ಯಾವುದಾದ್ರೂ ಈ ಥರ ಸೆಲೆಬ್ರಿಟೀಸು ಅಥವಾ ಸೋ ಕಾಲ್ಡ್ ಹೀರೋಸ್ಗಳು, ಕ್ರಿಕೆಟ್ ಸ್ಟಾರ್ಸ್ಗಳು ಇವರೇನಾದರೂ ಪ್ರಮೋಷನ್ ಮಾಡಿದ್ರೆ, ಈಗ ಹೆಂಗೆ ನಾನು ಈ ಕ್ರಿಯೇಟರ್ಸ್ಗಳ ಮೇಲೆ ಹೋಗಿ ಕೇಸ್ ಮಾಡಿದ್ನೋ ಆ ಥರ ಖಂಡಿತವಾಗ್ಲೂ ಅವ್ರುಗಳ ಮೇಲೂ ಕೇಸ್ ಮಾಡ್ಬೋದು, ಅವ್ರುಗಳ ಮೇಲೂ ಲೀಗಲ್ಲಾಗಿ ಹೋರಾಡ್ಬೋದು. ಅಲ್ಲಿವರೆಗೂ ಅವ್ರ ವಿರುದ್ಧ ಈ ಥರ ಲೀಗಲ್ಲಾಗಿ ಹೋರಾಡೋಕ್ಕೆ ಸಾಧ್ಯ ಇಲ್ಲ. ಈಗ ಇವ್ರ ವಿರುದ್ಧ ಹೆಂಗಿಷ್ಟು ಧೈರ್ಯವಾಗಿ ಹೋರಾಡಿದೆ ಅಂತಂದರೆ, ಇವ್ರು ಹಾಕ್ತಾ ಇದ್ದಿದ್ದು ವಾಟ್ಸಪ್ ಬುಕ್ಕಿದು ಒಂದು ಚಾಟ್ ಗ್ರೂಪ್ ಅಂತ ಹೇಳ್ಬೋದು. ಅಂದರೆ ವಾಟ್ಸಪ್ ಗ್ರೂಪ್ಗಳಿಗೆ ಜನಗಳನ್ನು ಇಂಡೈರೆಕ್ಟ್ ಮಾಡಿಕೊಂಡು ಆ ಜನಗಳ ಮುಖಾಂತರ ಬೆಟ್ಟಿಂಗ್ ಆಡಿಸೋ ಥರ ಪ್ರಚೋದನೆ ಕೊಡ್ತಾ ಇದ್ದಿದ್ದು. ಇವರು ಯಾವುದೇ ರೀತಿ ಸರ್ಕಾರಕ್ಕೆ ಟ್ಯಾಕ್ಸು ಕಟ್ಟಲ್ಲ, ಜೊತೆಗೆ ಇವ್ಯಾವು ಲೀಗಲ್ಲು ಅಲ್ಲ, ಪ್ಯೂರ್ಲಿ ಇಲ್ಲೀಗಲ್ ಆಗಿರೋದ್ರಿಂದ ನಾನು ಡೈರೆಕ್ಟಾಗಿ ಕಮಿಷನರ್ ಆಫೀಸ್ಗೆ ಹೋದೆ, ಕಂಪ್ಲೇಂಟ್ನ ಪ್ರೆಸೆಂಟ್ ಮಾಡಿದೆ. ಅವರು ಕೂಡ ಅದನ್ನು ತಗೊಳ್ಳೋಷ್ಟಕ್ಕೆ ಆಯಿತು. ಯಾಕೆ? ಅದು ಪ್ಯೂರ್ಲಿ ಇಲ್ಲೀಗಲ್ ಆಗಿರೋದ್ರಿಂದ. ಈಗ ನಾನು ಹೇಳೋದಿಷ್ಟೇ, ಎಷ್ಟೋ ಜನ ಪಾಪ ಗೊತ್ತೋ ಮಾಡಿರ್ತಾರೆ, ಗೊತ್ತಿಲ್ಲದೆ ಮಾಡಿರ್ತಾರೆ. ಆದರೆ ಕೆಲವೊಂದು ಸಲ ಹೆಂಗೆ ಬರುತ್ತೆ ಅಂತಂದರೆ ಬಿಕ್ಕಟ್ಟಿಗೆ ಸಿಗಾಕೊಂಬಿಡ್ತೀವಿ. ಈಗ ಆ ಥರ ಮಾಡ್ತು ಅಂತಂದರೆ ಚಿಕ್ಕ ಚಿಕ್ಕ ಹುಡುಗರುಗಳು, ಸ್ಕೂಲು ಕಾಲೇಜಲ್ಲಿ ಓದ್ತಾ ಇರೋರು ಬೆಟ್ಟಿಂಗ್ ಮಾಡಿದ್ರೆ ದುಡ್ಡು ಬಂದ್ಬಿಡುತ್ತೆ ಅನ್ನೋ ಒಂದು ಒಂದು ಮಿಸ್ಕನ್ಸೆಪ್ಷನ್ ಹೋಗಿ ನಮ್ಮ ಸಮಾಜ ಫುಲ್ ಹಾಳಾಗುತ್ತೆ. ಜೊತೆಗೆ ಈಗ ಆಲ್ರೆಡಿ ಈಗ ತಾನೇ I P L ಶುರು ಆಗಿರೋದ್ರಿಂದ ಈಗಲೇ ನಾವು ಇದನ್ನು ಮಟ್ಟ ಹಾಕ್ತು ಅಂತಂದರೆ ಅಟ್ಲೀಸ್ಟು ನಾಳೆ ದಿನ ಇದೇ ಕ್ರಿಯೇಟರ್ಸ್ಗಳು ದೊಡ್ಡ ದೊಡ್ಡ ಆ್ಯಪ್ಗಳನ್ನು, ಲೀಗಲ್ ಆ್ಯಪ್ಗಳನ್ನು ಕೂಡ ಮಾಡಬಾರ್ದು ಅನ್ನೋಷ್ಟು ತಿಳುವಳಿಕೆ ಬರುತ್ತೆ. ಆಮೇಲೆ ಈ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಏನಿದ್ದಾರೆ ಅವ್ರಿಗೂ ಕೂಡ ಇಲ್ಲಿಂದ ಏನೋ ಒಂದು ಆಕ್ಷನ್ ಆಗ್ತಿದೆ ಅಂತಂದಾಗ ಅವ್ರಿಗೆ ಭಯ ಬರುತ್ತೆ. ಸೊ ನಾನು ಜನಗಳ ಹತ್ರ ಕೇಳ್ಕೊಳ್ಳೋದೇನು ಅಂತಂದರೆ, ಇಲ್ಲಿಗಲ್ ವೇನಿಂದ ಬಂತು ಅಂತಂದರೆ ನಾಲ್ಕರಿಂದ ಐದು ಸಲ ಕ್ಲಾರಿಫೈ ಮಾಡ್ಕೊಳ್ಳಿ, ಅಥವಾ ನಿಮಗೆ ಯಾರಾದರೂ ಅಡ್ವೊಕೇಟ್ಸು ಅಥವಾ ಯಾರೋ ಒಬ್ಬರು ತಿಳಿದಿರೋರು ಗೊತ್ತಿತ್ತು ಅಂತಂದ್ರೆ ಅವ್ರನ್ನ ಕೇಳಿ ಇದು ಮಾಡ್ಬೋದಾ ಬೇಡವಾ ಅಂತ. ಬೆಟ್ಟಿಂಗ್ ಅಂತೂ ಖಂಡಿತವಾಗ್ಲೂ ಬೆಟ್ಟಿಂಗ್ ಆಡಬಾರ್ದು ಅನ್ನೋರು ಎಲ್ಲರಿಗೂ ಗೊತ್ತು. ಆದರೆ ಈ ಇನ್ವೆಸ್ಟ್ಮೆಂಟು, ಟ್ರೇಡಿಂಗು ಅಂದ್ಬಿಟ್ಟು ಕೆಲವೊಂದಷ್ಟು ಸ್ಕ್ಯಾಮ್ಗಳಾಗತ್ತೆ, ಅದೆಲ್ಲದರಿಂದ ದೂರ ಇರಿ. ನನಗೆ ಗೊತ್ತಿರೋರೆ ಐದು ಲಕ್ಷ ಆರು ಲಕ್ಷ ಕಳ್ಕೊಂಡು ಒದ್ದಾಡ್ತಾ ಇದ್ದಾರೆ. ಇನ್ನಲ್ಲಿ ಏನು ಗೊತ್ತಾ, ಇದು ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಖಂಡಿತವಾಗ್ಲೂ ನಾವು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಒಂದು ಅವೇರ್ನೆಸ್ನ ಮಾಡ್ಕೊಂತು ಅಂತಂದರೆ ಸಾಕು. ಸೊ ಈಗ ನಾನು ಈ ಕಂಪ್ಲೇಂಟ್ ಕೊಟ್ಟಿದ್ದ ಉದ್ದೇಶನೂ ಅಷ್ಟೇ, ಯಾರ ಮೇಲೂ ಪರ್ಸ್ನಲ್ ಗ್ರಡ್ಜ್ ಇಲ್ಲ ಅಥವಾ ಏನೋ ಅದೋ ಇದು ಆ ಥರ ಎಲ್ಲ ಏನೂ ಇಲ್ಲ. ನಾನೊಂದು ಒಂದು ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡಬೇಕಲ್ಲ ಏನಾದರೂ ಮಾಡಿದ್ಮೇಲೆ, ಇಷ್ಟರವರೆಗೆ ಬಂದಮೇಲೆ ಇನ್ನೇನಿದೆ ಜೀವನದಲ್ಲಿ, ಅದಕ್ಕೋಸ್ಕರ ಇದೊಂದು ಸಣ್ಣ ಕಂಪ್ಲೇಂಟನ್ನು ಮಾಡಿ, ಅದೇನು ತೊಂದರೆ ಇಲ್ಲ. ಓದವ್ರಿಗೆ ಏನು ಮಾಡಿದ್ದಾರೆ, ಈ ಥರ ಫ್ಯೂಚರಲ್ಲಿ ನಾನು ಈ ಥರ ಮಾಡಲ್ಲ ಅಂತ ಬರ್ಸ್ಕೊಂಡು ಕಳಿಸಿದ್ದಾರೆ. ಈಗ ಯಾರು ಅಟೆಂಡ್ ಆಗಿರಲ್ಲ ಅಥವಾ ಫ್ಯೂಚರಲ್ಲಿ ಇದೆಲ್ಲ ನ್ಯೂಸ್ಗಳಲ್ಲಿ ನೋಡಿದರೂ ಕೂಡ ನಾನು ಹಿಂಗೆ ಮಾಡೋದು ಅಂತ ಮಾಡಿದ್ರೆ ಅವ್ರ ಮೇಲಂತೂ ಕಂಪ್ಲೇಂಟ್ ಆಗುತ್ತೆ. ಅದು ನಿಮ್ಮ ನಿಮಗೆ ಬಿಟ್ಟಿದ್ದು, ನಾವು ಅದನ್ನೇನು ಮಾಡೋಕ್ಕಾಗಲ್ಲ. ನೀವು ಅನ್ಕೋಬೋದು ಎಷ್ಟೋ ಸಾವಿರ ಜನ ಮಾಡೋರೆ, ಅದರಲ್ಲಿ ಒಂದು ನೂರು ಜನನ ಕರ್ಸ್ಬಿಟ್ಟು ಈ ಥರ ಮಾಡಿತ್ತು ಅಂತಂದರೆ ಓ ನಾನು ಈ ಲಿಸ್ಟಲ್ಲಿಲ್ಲ, ನಾನು ಬಚಾವ್ ಅಂತ ಅನ್ಕೊಂಡ್ರೆ ತಪ್ಪು. ಸಿ ಸಿ ಬಿ ಪೊಲೀಸವರು ಸದಾ ಎಲ್ಲರ ಮೇಲೂ ಒಂದು ಕಣ್ಣಿಟ್ಟಿರ್ತಾರೆ. ಈಗ ಸಮಾಜದಲ್ಲಿ ಏನಾದರೂ ಒಂದು ಹೆಚ್ಚು ಕಡಿಮೆ ಆಗ್ತಾಯಿದೆ ಅಂತಂದರೆ ಫಸ್ಟ್ ಒಂದು ಅವೇರ್ನೆಸ್ನ ಮಾಡ್ತಾರೆ, ಅದಾದಮೇಲೆ ಆ್ಯಕ್ಷನ್ನ ತಗೋತಾರೆ. ಈಗ ಒಂದು ಪಾರ್ಟ್ ಆಗಿರೋದೇನು ಅಂತಂದರೆ ಅವೇರ್ನೆಸ್ಸು. ಈ ಅವೇರ್ನೆಸ್ನಲ್ಲಿ ಪಾಪ ಎಷ್ಟೋ ದೊಡ್ಡ ದೊಡ್ಡ ಕ್ರಿಯೇಟರ್ಗಳು ಅವ್ರ ಮನಸ್ಸನ್ನು ಬದಲಾಯಿಸ್ಕೊಂಡು ಇನ್ನು ಮುಂದೆ ನಾವು ಮಾಡಲ್ಲ ಅಂದ್ಬಿಟ್ಟು ಆಲ್ರೆಡಿ ವೀಡಿಯೋಸ್ ಮಾಡಾಕ್ತಾಯಿದ್ದಾರೆ. ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಇದ್ರ ಮೇಲೂ ನಾನು ಹಿಂಗೆ ಮಾಡೋದು ಅಂತ ಅಂದ್ಕೊಳ್ಳೋರಿಗೆ ನಿಮಗೆ ಕಾನೂನು ಸಮಸ್ಯೆ ಬರುತ್ತೆ ಮುಂದಿನ ದಿನಗಳಲ್ಲಿ, ಅದನ್ನು ನೀವು ಹೆದರಿಸೋಕ್ಕೆ ರೆಡಿಯಾಗಿರಿ. ಜೊತೆಗೆ ಈ ವಿಡಿಯೋನ ನಿಮಗೆ ಗೊತ್ತಿರೋ ಥರ ಯಾರಾದರೂ ಈ ಥರ ಪ್ರಮೋಟ್ ಮಾಡ್ತಾ ಇದ್ದರೆ ಇನ್ನೂ ಕೂಡ ಇಲ್ಲಿಗಲ್ ಬೆಟ್ಟಿಂಗ್ ಆ್ಯಪ್ಗಳು ಅಥವಾ ಬೆಟ್ಟಿಂಗ್ ಆ್ಯಪ್ಗಳು ಮಾಡ್ತಾಯಿದ್ರು ಕಳಿಸಿ. ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಈಗ ಹೆಂಗೆ ಆಂಧ್ರದಲ್ಲಿ ಆಲ್ರೆಡಿ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡಿರೋರನ್ನ ಹಿಡಿದು ಒಳಗಡೆ ಹಾಕ್ತಾಯಿದ್ದಾರೆ ಮತ್ತು ಎಷ್ಟೋ ಜನ ಅಪ್ಸ್ಕ್ಯಾಂಡ್ ಆಗಿದ್ದಾರೆ. ಆ ಥರದ ಕಾಲ ಏನು ತುಂಬ ದೂರ ಇಲ್ಲ, ಕರ್ನಾಟಕದಲ್ಲೂ ಬಂದೇ ಬರುತ್ತೆ. ಅದಕ್ಕೆ ಜನ ಎಷ್ಟು ಕಷ್ಟಪಡಬೇಕೋ ಪಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಆ ಟೈಮಲ್ಲಿ ನೀವು ಯಾವುದೇ ಆ್ಯಪ್ಗಳನ್ನ ಮಾಡಿದರು ಕಾನೂನು ಸಮಸ್ಯೆಗೆ ಒಳಗಾಗೇ ಆಗ್ತೀರ. ಸೊ ಅಂಥವ್ರಿಗೊಂದು ಫಾರ್ವರ್ಡ್ ಮಾಡಿರಿ ಇದನ್ನು. ಫೈನಲಾಗಿ ನನ್ನ ಒಂದು ಸಜೆಷನ್ ಏನು ಅಂತಂದರೆ, ನಿಮ್ಮ ನಿಮ್ಮ ಮಕ್ಕಳುಗಳ ಮೇಲೆ ಕಾಲೇಜ್ ಹೋಗ್ತಾ ಇತ್ತು ಅಂತಂದರೆ ಅವರ ಮೊಬೈಲ್ಗಳ ಮೇಲೆ ಒಂದು ಕಣ್ಣಿಡಿ, ಅವ್ರ ಹತ್ರ ಏನಾದ್ರು ಈ ಥರ ಬೆಟ್ಟಿಂಗ್ ಆ್ಯಪ್ಗಳೇನಾದ್ರು ಇಟ್ಕೊಂಡಿದ್ದಾರಾ ಅಂತ. ನೂರು ಇನ್ನೂರಲ್ಲಿ ಶುರುವಾಗಿ ಲಕ್ಷಗಟ್ಟಲೆ ಹೋಗಿ ಕೊನೆಗೆ ಅವರ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿಗೆ ಬಂದರೂ ಕೂಡ ದೊಡ್ಡ ವಿಚಾರ ಅಲ್ಲ. ಆ ಥರದ್ದು ಎಷ್ಟೋ ಕೇಸ್ಗಳಾಗಿದೆ. ನಮ್ಮ ನಮ್ಮ ಮಕ್ಕಳಿಗೆ ಅವರ ಭವಿಷ್ಯಕ್ಕೆ ನಾವೇ ಜವಾಬ್ದಾರರು. ಒಂಚೂರು ನಿಗಾ ಅವ್ರ ಮೇಲೆ ವಹಿಸಿ ಅಂತ ಕೇಳ್ಕೊಳ್ತಾ ನಾನು ನಿಮ್ಮ Kithadi Kiran. ಜೈ ಹಿಂದ್, ಜಯ ಕರ್ನಾಟಕ ಮಾತೆ.